Kalaburagi ರೌಂಡಪ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬನ್ನಿ ಕ್ವಿಕ್ ಆಗಿ ನೋಡೋಣ Kalaburagi ಜಿಲ್ಲೆಯಿಂದ ಪ್ರಮುಖ ಸುದ್ದಿಗಳನ್ನು. Kalaburagi ನಗರದ ತಹಸೀಲ್ದಾರ್ ಕಚೇರಿಗೆ ಲೋಕಾಯುಕ್ತ ಎಸ್ಪಿ ಉಮೇಶ್ ಬಿಕೆ ಅವರು ದಿಢೀರ್ ಭೇಟಿ ನೀಡಿರುವ ಘಟನೆ ನಡೆದಿದೆ. ಲೋಕಾಯುಕ್ತ ಎಸ್ಪಿ ಉಮೇಶ್ ಬಿಕೆ ಅವರು ಭೇಟಿ ನೀಡಿ ಕಡತಗಳನ್ನು ಪರಿಶೀಲನೆ ನಡೆಸಿದರು. ಸಾಮಾಜಿಕ ಭದ್ರತೆ, ಪಿಂಚಣಿ, ಹಾಜರಿ ಪುಸ್ತಕ, ಮೂವ್ಮೆಂಟ್ ರಿಜಿಸ್ಟರ್ ಸೇರಿದಂತೆ ಇನ್ನಿತರ ಕಡತಗಳನ್ನು ಪರಿಶೀಲಿಸಿ ಸಾರ್ವಜನಿಕರು ಕಚೇರಿಗೆ ಬಂದಾಗ ಯಾವುದೇ ಕಾರಣಕ್ಕೂ ವಿಳಂಬ ಮಾಡಬಾರದೆಂದು ತಹಸೀಲ್ದಾರ್ ಮತ್ತು ಸಿಬ್ಬಂದಿಗಳಿಗೆ ಸೂಚಿಸಿದರು.
ಕಾಲ್ ಬಿಡ್ತೀನಿ ಅಂತಂದ್ರೆ ಭೀ ಯಾರು ಎಲ್ಲರೂ ಕೇರ್ಲೆಸ್ ಮಾಡ್ಯಾರ. 8 ತಿಂಗಳು.
microfinance ಹಾವಳಿಗೆ ಬ್ರೇಕ್ ಹಾಕೋದಕ್ಕೆ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದೆ. ಆದರೆ ಸರ್ಕಾರದ ಸುಗ್ರೀವಾಜ್ಞೆ ಆದೇಶದ ನಡುವೆಯೂ ಕೂಡ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಹೆಚ್ಚಾಗ್ತಿದೆ. ಹಳ್ಳಿಗಳಲ್ಲಿ ಹೆಣ್ಮಕ್ಳು ಹೊಲಗಳಿಗೆ ಹೋದ್ರೂ ಕೂಡ ಈ ಮೈಕ್ರೋ ಫೈನಾನ್ಸ್ನವರು ಅಲ್ಲಿಗೂ ಬಂದು ಕಾಟ ಕೊಡೋದಕ್ಕೆ ಮುಂದಾಗಿದ್ದಾರೆ. microfinance ಕಿರುಕುಳಕ್ಕೆ ಬೇಸತ್ತ ಹೆಣ್ಮಕ್ಳು ಅದನ್ನು ಬಂದ್ ಮಾಡುವಂತೆ ಆಗ್ರಹ ಮಾಡುವುದಕ್ಕೆ ಮುಂದಾಗಿದ್ದಾರೆ.
ಒಂದು ರೂಲ್ಸ್ ಇರ್ತದ. ಸಾಲ ಎಲ್ಲರೂ ತೋತಾರ, ನಾ ಬಿ ತೋತೀನಿ. ಸಾಲ ಏನಂದ್ರೆ ಜೀವನ ಇದ್ರೆ ಸಾಲ ಬಿ ತಗೋಬೋದು, ಕೊಡ್ಬೋದು, ತಗೋಬೋದು, ಅದು ಹೆಂಗೆ ನಡ್ಕೋತಾ ಇರ್ತದ. ಅಂದ್ರೆ ಇಂಥ ಪರಿ ಪ್ರೆಷರ್ ಹಾಕಿ ಸರ್ ಸೂಸೈಡ್ ಮಾಡ್ಕೊರಿ. ನೀವು ನಾ ಹೌದಪ್ಪ ಸೂಸೈಡ್ ಮಾಡ್ಕೋತೀವಿ, ನೀವು ಇನ್ಶೂರೆನ್ಸ್ ರೊಕ್ಕ ಮೇಲೆ ರೊಕ್ಕ ತಗೋತೀವಿ. ತೊಗೊಂಡಿದ ಮೇಲೆ ಏನಂದ್ರೆ ಅವ್ರ ಫ್ಯಾಮಿಲಿ ಹೆಂಗಾಗಬೇಕು?
ಈ microfinance ಅಂತ ಹೇಳಿದ್ರಲ್ಲ, ಯಾವ್ಯಾವ microfinance ಅಂತ ಹೇಳ್ರಿ. ಬರೀ ಹೆಸರು ಬರ್ಲಿಕ್ಕೆ 40 microfinance ಅಂತ ಬರ್ದಿರಿ, ಯಾವ್ಯಾವ ಅಂತ ಹೇಳ್ರಿ.
ಎರಡು 46 ಅಂತ ಹೇಳಿ.
46 microfinance ಅವ ಸರ್. ಹೆಸರು ಕೊಡಂದ್ರೆ ಕೊಡ್ತೀನಿ. ಈಗ ಸದ್ಯಕ್ಕೆ ಹೆಸರು ಹೇಳಂದ್ರೆ ಹೇಳ್ತೀನಿ.
ಕೊಡ್ರಿ, ಕೊಡ್ರಿ, ಹೆಸರು ಕೊಡ್ರಿ.
ಹೇಳ್ರಿ.
ಹಾ, IDFC, Surya IDFC.
50 ಈಗ 50 50. ಹಾಂ.
ಹಾಂ, ಸ್ವಲ್ಪ ಹೇಳಿ.
Slowly, slowly.
Okay, IDFC, Suryoday,
Suryoday.
L&T, Grameena Kota.
ಏನ್ರಿ?
ಸಿಕ್ತು, ಲೈಸೆನ್ಸ್ ಸಿಕ್ತು ಅಂದ್ರೆ 3 ತಿಂಗಳ ತನಕ ಯಾರು ಸೈಲೆಂಟ್ ಕೊಡಲ್ಲ. ಏನಂದ್ರೆ ಲೀಗಲ್ ಇದ್ರೆ ಯಾರು ಸೈಲೆಂಟ್ ಕೊಡಲ್ಲ. ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಇನ್ಕ್ವೈರಿ ಕುಡ್ಸಲ್ಲ, ಕುಡ್ಸಿದ ಮ್ಯಾಲ ಬಿ ಈಗ ಸದ್ಯಕ್ಕೆ ಅಲ್ಲತ್ತಿನ.
ಮಾಜಿ ಪ್ರಧಾನಿ ಭಾರತ ರತ್ನ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಅಂಗವಾಗಿ ಫೆಬ್ರವರಿ 14ರಿಂದ ಮಾರ್ಚ್ 14ರವರೆಗೆ ಎಲ್ಲಾ ಜಿಲ್ಲೆಗಳಲ್ಲಿ ಅಟಲ್ ವಿರಾಸತ್ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಹೇಳಿದ್ದಾರೆ.
25 ಈ ದೇಶ ಕಂಡ ಅಪ್ರತಿಮ ನಾಯಕ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನ ಅಂದು ನಮ್ಮ ರಾಷ್ಟ್ರದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಸೇರಿದಂತೆ ಸದೈವ್ ಅಟಲ್ ಅನ್ನುವಂಥ ಅಟಲ್ಜಿ ಅವರ ಸ್ಮಾರಕಕ್ಕೆ ಭೇಟಿ ಕೊಟ್ಟು ಅವತ್ತು ಅವರನ್ನು ನೆನೆಸುವಂಥ ಕೆಲಸ ಆಯಿತು. ಅಂದಿನಿಂದ ಪ್ರಾರಂಭವಾಗಿ ಒಂದು ವರ್ಷಗಳ ಕಾಲ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವವನ್ನು ಆಚರಣೆ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದೆ. ಈ ದೇಶ ಕಂಡಂಥ ಅಪ್ರತಿಮ ನಾಯಕರಲ್ಲಿ ಒಬ್ಬರಾದಂಥವರು ಅಟಲ್ ಬಿಹಾರಿ ವಾಜಪೇಯಿಯವರು. ಈ ದೇಶವನ್ನು ಅಭಿವೃದ್ಧಿ ಪಥದಟ್ಟಿಗೆ ತೆಗೆದುಕೊಂಡೋದಂಥ ಮಹಾನ್ ನಾಯಕರು ಕೂಡ ಹೌದು. ಅವರ ವಿದೇಶಾಂಗ ನೀತಿ ಇರ್ಬೋದು, ದೇಶ ಬಲಿಷ್ಠ ಆಗಬೇಕು ಅಂತ ಹೇಳಿ ಪೋಖ್ರಾನ್ನಲ್ಲಿ ಅಣು ಪರೀಕ್ಷೆ ಇರ್ಬೋದು, ಅವರೊಬ್ಬರು ಚಿಂತಕರಾಗಿ, ಕವಿಗಳಾಗಿ, ಸಾಹಿತಿಗಳಾಗಿ, ಪತ್ರಕರ್ತರಾಗಿ ಅನ್ಯನ್ಯ ರೀತಿಯ ಸೇವೆಯನ್ನು ಈ ಭಾರತ ದೇಶಕ್ಕೆ ಅವರು ಸಲ್ಲಿಸಿದ್ದಾರೆ. ಅಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟಿ ಒಂದು 100 ವರ್ಷಗಳನ್ನು ಪೂರೈಸ್ತಕ್ಕಂಥ ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಇದನ್ನು ಒಂದು ಸ್ವರ್ಣ ಒಂದು ಶತಮಾನೋತ್ಸವವನ್ನು ಬಹಳ ಅತ್ಯಂತ ಅವಿಸ್ಮರಣೀಯವಾದಂಥ ರೀತಿಯಲ್ಲಿ ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದೆ. ಅದರ ಅಂಗವಾಗಿ ಜನವರಿ 14ರಿಂದ ಪ್ರಾರಂಭ ಆಗಿ ಮಾರ್ಚ್ 14ರವರೆಗೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಇಡೀ ದೇಶವ್ಯಾಪಿಯಲ್ಲಿ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿದೆ.
ಇತ್ತೀಚೆಗೆ ಎಲ್ಲಿ ನೋಡಿದರೂ ರೀಲ್ಸ್, ಯಾರು ನೋಡಿದರೂ ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಲೈಕ್ಸ್, ಕಮೆಂಟ್ ಸಲುವಾಗಿ ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವಾಗ ಎಚ್ಚರಿಕೆ ವಹಿಸದೆ ಯುವ ಸಮೂಹ ದಾರಿ ತಪ್ಪುವುದಕ್ಕೆ ಮುಂದಾಗಿದೆ. ಕೈಯಲ್ಲಿ ತಲ್ವಾರ್ ಗನ್ ಮಾದರಿಯ ವಸ್ತು ಹಿಡಿದು ರೀಲ್ಸ್ ಮಾಡಿದವರು ಇದೀಗ ಪೊಲೀಸರ ಅತಿಥಿಯಾಗಿದ್ದಾರೆ.
बोल, मुझे रघु चाहिए। क्यों? क्यों क्या ठोक देंगे साले को, खून का बदला खून। देख मंडिया, जो हो गया वो हादसा था, लेकिन भाई तो हमारा मारा ना।
Kalaburagi ಜಿಲ್ಲೆಯ ನೂತನ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರಾಗಿ ನೇಮಕಗೊಂಡ ಅಶೋಕ್ ಬಗಲಿ ಅವರಿಗೆ ರೈತರು ನೇಗಿಲು ನೀಡುವುದರ ಮೂಲಕ ಅಭಿನಂದಿಸಿದರು. ಬಿಜೆಪಿ ಕಚೇರಿಯಲ್ಲಿ Kalaburagi ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಕಾರ್ಯದರ್ಶಿಗಳಾದ ಮಲ್ಲಿನಾಥ್ ಪಾಟೀಲ್ ಕಾಳಗಿ ಅವರ ನೇತೃತ್ವದಲ್ಲಿ ರೈತ ಮುಖಂಡರು ಸನ್ಮಾನಿಸಿದರು.
ಸ್ವಾಮಿ.
ಹೆಂಗ್ ಅದೇ ಹೆಂಗ್ ಹಿಡಿಬೇಕು ನೋಡ್ರಿ ಇದು. ಹಾ, ಕಾಣ್ಬೇಕು ನೋಡ್ರಿ ಇದು. ಕಾಣ್ತದೆ.
ಹಾ, ಈಗ ಅಡ್ಡಿಡ್ರಿ. ಹಾ, ಅಡ್ಡಿಡ್ರಿ ಕಡೆ. ಹಾ.
ಹಾ, ರೈಟ್.
ಅಧ್ಯಕ್ಷರಾದ ಅಶೋಕ್ ಬಲಿ ಅವರಿಗೆ ನಮ್ಮ ರೈತ ಮೋರ್ಚೆ ವತಿಯಿಂದ ಮತ್ತು ಎಲ್ಲ ಪದಾಧಿಕಾರಿಗಳ ವತಿಯಿಂದ ನಾವು ಸನ್ಮಾನ ಮಾಡಿದ್ದೇವೆ. ಇವತ್ತು ಅವರು ಜಿಲ್ಲಾ ಅಧ್ಯಕ್ಷ ಆಗಿದ್ದ ನಮ್ಮೆಲ್ಲ ಗುಲ್ಬರ್ಗ ಜಿಲ್ಲೆ ಭಾಳ ಸಂತೋಷ ಆಗ್ಯದ. ಯಾಕಂದ್ರೆ ಇವತ್ತು ಪಾರ್ಟಿ ಏನಪ್ಪ ಅಂದ್ರೆ ದೊಡ್ಡ ದೊಡ್ಡ ಅಂಥವ್ರಿಂದ ಭಾಳ ರೊಕ್ಕ ಇದ್ದರೆ ಕೊಡ್ತಿದ್ರು. ಆದ್ರೆ ಇವತ್ತು ಗುರುತಿಸಿ ಇವತ್ತು ನಮ್ಮ ಬಗಲಿ ಸಾಹೇಬ್ ಕೊಟ್ಟರೆ ನಮ್ಗೆಲ್ಲರಿಗೆ ಆನಂದ ಆಯ್ತು, ನಮ್ಮದು ಅಭಿನಂದನೆಗಳು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಅವರು ಮ್ಯಾಗಿನ ಗುರುತಿಸ್ಯಾರ, ಏನು ಗುರುತಿಸ್ಯಾರ, ಫಸ್ಟ್ ಇವರು ಮಂಡಲ ಅಧ್ಯಕ್ಷ ಆಗಿದ್ರು, ಆಮೇಲೆ 2 ಸಲ ನಗರ ಅಧ್ಯಕ್ಷ ಆಗಿದ್ರು, ಮತ್ತು 3 ಸಲ ಪ್ರಧಾನ ಕಾರ್ಯದರ್ಶಿಗಳಾಗಿ ಇವತ್ತು ಕರ್ನಾಟಕ ರಾಜ್ಯದ ಬಿಜೆಪಿಯ ನಮ್ಮ ನಾಯಕರುಗಳನ್ನು ಗುರುತಿಸಿ ಅವರಿಗೆ ಅಧ್ಯಕ್ಷ ಸ್ಥಾನ ಮಾಡಿದ್ದಕ್ಕಾಗಿ ನಮ್ಗೆ ಮತ್ತು ಅವರಿಗೆಲ್ಲರಿಗೆ ಸಂತೋಷ ಆಗಿದೆ ಅಂತ ಹೇಳಿ ನಾನು ಎರಡು ಮಾತಾಡ್ತೀನಿ.
ನಗರದ ಅನ್ನಪೂರ್ಣ ಕ್ರಾಸ್ ಬಳಿಯ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪುತ್ಥಳಿಯ ಎದುರು ಜಮಾವಣೆಗೊಂಡ ಮಾದಿಗ ಸಮುದಾಯದ ಮುಖಂಡರು ಹಾಗೂ ಕಾರ್ಯಕರ್ತರು ಜಿಲ್ಲಾ ಮಾದಿಗ ಸಮುದಾಯದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಜಯೋತ್ಸವವನ್ನು ಆಚರಿಸಿ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಪರ ಘೋಷಣೆ ಕೂಗಿ ವಿಜಯೋತ್ಸವವನ್ನು ಆಚರಿಸಿದರು. ಇವಾಗಿದ್ದು Kalaburagi ಜಿಲ್ಲೆಯ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ Kalaburagi ರೌಂಡಪ್ನಲ್ಲಿ. ನಮಸ್ಕಾರ.